ಎಸ್ ರವಿ, ಅಂದ್ರೆ ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿರುವಂತಹ ಹೈಕಮಾಂಡ್ ಸೊ ಯತ್ನಾಳ್ ಅವರನ್ನ, ಶಿಸ್ತು ಉಲ್ಲಂಘನೆ ಮಾಡಿದಂತಹ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋ ಮೂಲಕ ಸೊ ಒಂದ್ ರೀತಿ ಬ್ರೇಕ್ ಬೀಳತ್ತೆ ಅನ್ನುವಂತಹ ಲೆಕ್ಕಾಚಾರ ಇತ್ತು. ಆದ್ರೆ ಈಗ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ಅನ್ನ ಗಮನಿಸ್ತಾ ಹೋದ್ರೆ ಈ ಅಸಮಾಧಾನ ಇದೆ, ಇದು ತೀವ್ರಗೊಳ್ತಾನೆ ಹೋಗುತ್ತೆ ಅಂತ ಅನಿಸ್ತಾ ಇದೆ ಅಲ್ವಾ?
ಫೋನ್ ಮಾಡಿದ್ರ? ನಿಶ್ಚಿತವಾಗಿ ಹೌದು ವೀಣಾ. ಯಾಕೆಂದ್ರೆ ಅಸಮಾಧಾನವನ್ನ ಶಮನ ಮಾಡುವ ನಿಟ್ಟಿನಲ್ಲಿ, ಬಂಡಾಯಕ್ಕೆ ಬ್ರೇಕ್ ಅನ್ನು ಹಾಕುವ ನಿಟ್ಟಿನಲ್ಲಿ ಒಬ್ಬರ ಮೇಲೆ ಕ್ರಮವನ್ನ ಕೈಗೊಳ್ತು. ಆದ್ರೆ ರಮೇಶ್ ಜಾರಕಿಹೊಳಿ ಅವತ್ತೇ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟಿದ್ರು, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿ ಇರುವ ತನಕ ನಾವು ಅವರಿಗೆ ಸಹಕಾರವನ್ನ ಕೊಡುವುದಿಲ್ಲ, ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸುವುದೇ ನಮ್ಮ ಪರಮ ಗುರಿ ಎನ್ನುವಂತ ಮಾತುಗಳನ್ನ ಹೇಳಿದ್ರು. ಹಾಗಾಗಿ ಇವತ್ತು ಅದಕ್ಕೆ ಬದ್ಧವಾಗಿ, ಅಂದ್ರೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಹೊರತಾಗಿಯೂ ಕೂಡ ಮತ್ತೆ ಅವರೆಲ್ಲರೂ ಕೂಡ ಸಭೆಯನ್ನ ಮಾಡ್ತಾ ಇರುವಂತದ್ದು ವಿಶೇಷ. ಈಗ ಹೈಕಮಾಂಡ್ ಮತ್ತೆ ಹಾಗೆ ನೋಟಿಸ್ ಅನ್ನ ಕೊಡುತ್ತೆ, ಅಥವಾ ರಮೇಶ್ ಜಾರಕಿಹೊಳಿ ಅಂತ ಸೀನಿಯರ್ ಲೀಡರ್ಗಳು ಪಾರ್ಟಿ ಬಿಜೆಪಿಯನ್ನ ಅಧಿಕಾರಕ್ಕೆ ತರುವಲ್ಲಿ 17 ಜನ ಶಾಸಕರನ್ನ ಕರೆದುಕೊಂಡು ಬಂದಂತ ನಾಯಕ, ಹೀಗಾಗಿ ಅವರ ರಾಜಕೀಯ ಶಕ್ತಿಯನ್ನ ಮನಗಂಡು ಮತ್ತು ಬೆಳಗಾವಿ ಭಾಗದಲ್ಲಿ ಇರುವಂತ ಅವರ ರಾಜಕೀಯ ಹಿಡಿತ ಇದೆಲ್ಲವನ್ನು ಗಮನಿಸಿ ರಮೇಶ್ ಜಾರಕಿಹೊಳಿ ಅವರನ್ನ ಕರೆದು ಸಂಧಾನ ಮಾಡುವಂತ, ಅವರಿಗೆ ಮನವೊಲಿಸುವಂತ ಪ್ರಯತ್ನವನ್ನ ವಿಜೇಂದ್ರ ಕಡೆಯವರು ಮಾಡ್ತಾರ ಮತ್ತು ಹೈಕಮಾಂಡ್ ಕಡೆಯಿಂದ ಆಗತ್ತ ಅನ್ನುವಂತ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಇವತ್ತು ಸಭೆಯನ್ನ ಸೇರಿದ್ದಾರೆ. ಮತ್ತೆ ಇದು ಹೈಕಮಾಂಡ್ಗೂ ಒಂದು ಸಂದೇಶ, ಜೊತೆ ಜೊತೆಗೆ ವಿಜಯೇಂದ್ರ ಬಣ ಏನು ಇವತ್ತು ವಿಜಯೇಂದ್ರ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ ಕ್ಷಣ ಎಲ್ಲವೂ ಸರಿ ಹೋಯ್ತು ಅನ್ನುವಂತ ಒಂದು ಕಲ್ಪನೆಯಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ. ಆ ಮಾಜಿ ಶಾಸಕರುಗಳು ಹೈಕಮಾಂಡ್ ಉತ್ತಮ ನಿರ್ಧಾರವನ್ನು ಕೈಗೊಳ್ಳುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಇದಕ್ಕೂ ಕೂಡ ಒಂದಿಷ್ಟು ಆಕ್ರೋಶಗೊಂಡಿರುವಂತ ಯತ್ನಾಳ್ ಟೀಮ್ ಮತ್ತೆ ಸಭೆಯನ್ನ ಮಾಡ್ತಾ ಇರುವಂತದ್ದು ವಿಶೇಷವಾದ ಬೆಳವಣಿಗೆ ಅಂತ ಅನ್ಸುತ್ತೆ.
ರವಿ, ಈಗ ಯತ್ನಾಳ್ ಅವರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಯಾಕಂತಂದ್ರೆ ಉಚ್ಚಾಟನೆಯ ನಂತರ ಆ ಯಾವ ಮಾಧ್ಯಮದಲ್ಲೂ ಕೂಡ ಅವ್ರು ಮಾತನಾಡಿಲ್ಲ, ರಿಯಾಕ್ಷನ್ ಅನ್ನೇ ಕೊಟ್ಟಿಲ್ಲ. ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡ್ತಾ ಇದ್ದಾರೆ ಹೊರತಾಗಿ ಮಾಧ್ಯಮದ ಮುಂದೆ ಏನು ಹೇಳಿಕೆ ಕೊಟ್ಟಿಲ್ಲ. ಸೊ ಹಾಗಾಗಿ ಯತ್ನಾಳ್ ಅವರ ಮನಸ್ಸಲ್ಲಿ ಏನಿದೆ? ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ಲೀಡರ್, ನೋ ಡೌಟ್, ಪ್ರತ್ಯೇಕ ಪಾರ್ಟಿ ಕಟ್ತಾರಾ? ಆ ನಿಟ್ಟಿನಲ್ಲಿ ಏನಾದರೂ ಯೋಚನೆಗಳಾಗ್ತಾ ಇದೆಯಾ? ಅವರ ಬೆಂಬಲಕ್ಕೆ ನಿಂತಿರುವವರಿಂದ ಏನು ರಿಯಾಕ್ಷನ್ಗಳಿಲ್ವಾ?
ಬೇಡ, ಪ್ರಮುಖವಾಗಿ ಯತ್ನಾಳ್ ಅವರು ಪಾರ್ಟಿಯನ್ನ ಕಟ್ತಾರ ಹೇಳುವಂತ ಚರ್ಚೆಗಳು ಆರಂಭದಲ್ಲಿ ಆಗ್ತಾ ಇದ್ವು. ಯಾಕೆಂದ್ರೆ ಯಾವಾಗ ಅವರಿಗೆ ಎರಡನೇ ನೋಟಿಸ್ ಅನ್ನ ಕೊಡ್ಲಾಯ್ತು, ಎರಡನೇ ನೋಟಿಸ್ ಅನ್ನ ಕೊಟ್ಟ ಸಂದರ್ಭದಲ್ಲಿ ಆ ಸಂಘದ ಕೆಲವು ನಾಯಕರುಗಳು ಕೂಡ ಅವ್ರ ಜೊತೆ ಸಮಾಲೋಚನೆಯನ್ನ ಮಾಡಿದ್ರು. ಅವರಿಗೆ ಹೈಕಮಾಂಡ್ ಉತ್ತರವನ್ನು ನೀವು ಕೊಡಿ ಹೇಳುವಂತ ಮಾಹಿತಿ,
ಹೈಕಮಾಂಡ್ಗೆ ಉತ್ತರವನ್ನು ನೀವು ಕೊಡಿ ಹೇಳುವಂತ ಮಾತುಗಳನ್ನ ಕೂಡ ಹೇಳ್ತಾ ಇದ್ರು. ಆದರೆ ಯತ್ನಾಳ್ ಅವರು ಉತ್ತರವನ್ನು ಕೊಟ್ಟಿದ್ರು ಹೈಕಮಾಂಡ್ಗೆ. ಆದರೆ ಉತ್ತರವನ್ನು ಕೊಟ್ಟ ಬಳಿಕ ಅವರ ನಡೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ. ವಿಜಯೇಂದ್ರ ಅವರನ್ನ ವಿರೋಧ ಮಾಡಬೇಕೋ ಮಾಡಬಾರ್ದು ಎನ್ನುವಂಥದ್ದು ಬೇರೆ ಭಾಗ, ಆದರೆ ವಿಜಯೇಂದ್ರ ನಾಯಕತ್ವವನ್ನು ಪ್ರಶ್ನೆ ಮಾಡಬೇಕೋ ಪ್ರಶ್ನೆ ಮಾಡಬಾರ್ದು ಅನ್ನುವಂಥದ್ದು ಅವರ ವೈಯಕ್ತಿಕ ವಿಚಾರಗಳಾದರೆ, ಅವರು ಬಂದು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟು ಸಾರ್ವಜನಿಕ ಸಮಾವೇಶಗಳಲ್ಲಿ, ಸಭೆಗಳಲ್ಲಿ ಪ್ರಶ್ನೆ ಮಾಡ್ತಿದ್ದ ರೀತಿಯ ಬಗ್ಗೆ ಹೈಕಮಾಂಡ್ಗೆ ಬೇಸರವನ್ನು ತರಿಸಿತ್ತು. ಯಾಕೆಂದ್ರೆ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು, ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಪದೇ ಇರುವಂಥ ನಾಯಕರುಗಳು ರಾಜ್ಯ ಬಿಜೆಪಿಯಲ್ಲಿ ಅನೇಕರಿದ್ದಾರೆ. ಅದು ಸೀನಿಯರ್ಗಳಿಂದ ಹಿಡಿದು ಕೆಲವು ಜೂನಿಯರ್ ತನಕ ವಿಜಯೇಂದ್ರ ಅವರ ಕಾರ್ಯಶೈಲಿಯನ್ನು ಪ್ರಶ್ನೆ ಮಾಡುವಂಥ, ವಿಜಯೇಂದ್ರ ಅವರ ಕಾರ್ಯಶೈಲಿಯನ್ನು ಸರಿಪಡಿಸಿಕೊಳ್ಬೇಕು ಅನ್ನುವಂಥ ಮಾತುಗಳನ್ನು, ಸೂಚನೆಗಳನ್ನು ಕೊಟ್ಟವರು ಅನೇಕರಿದ್ದಾರೆ. ಆದರೆ ಅವ್ರು ಯಾರು ಕೂಡ ಮಾಧ್ಯಮಗಳಿಗೆ ಬಂದು ಹೇಳಿಕೆಯನ್ನು ಕೊಟ್ಟು ಒಂದು ರೀತಿ ಮುಜುಗರ ಆಗುವ ರೀತಿಯಲ್ಲಿ ನಡೆದುಕೊಂಡಿರಲಿಲ್ಲ. ಆದರೆ ಯಾವಾಗ ಯತ್ನಾಳ್ ಕೇವಲ ಮಾಧ್ಯಮಗಳಿಗೆ, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಯಡಿಯೂರಪ್ಪ ಅವರನ್ನ, ವಿಜಯೇಂದ್ರ ಅವರನ್ನ ಏಕವಚನದಲ್ಲಿ ಮಾತನಾಡಿಸ್ತಾ ಅವರ ಜಾತಿಯನ್ನ ಪ್ರಶ್ನೆ ಮಾಡ್ತಾ ಹೋಗುವಷ್ಟರ ಮಟ್ಟಿಗೆ ಈ ಬೆಳವಣಿಗೆ ಮುಂದುವರೆದ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ಅನಿವಾರ್ಯವಾಯಿತು. ಯಾಕೆಂದ್ರೆ ಒಂದು ಪಕ್ಷದ ವೇದಿಕೆಯೊಳಗೆ ನೀವು ಯಾವುದೇ ತೀರ್ಮಾನವನ್ನು, ಯಾವುದೇ ಚರ್ಚೆಯನ್ನು ಮಾಡೋದು ಬೇರೆ, ಕೋರ್ ಕಮಿಟಿ ಸಭೆಯಲ್ಲಿ ಆ ಬಗ್ಗೆ ಗಮನ ಸೆಳೆಯೋದು ಬೇರೆ. ನೀವು ನೇರವಾಗಿ ಬಂದು ಈ ರೀತಿ ಮಾತನಾಡಿದಾಗ ಪಾರ್ಟಿಯನ್ನು ಹೇಗೆ ನಡೆಸಬೇಕು ಅನ್ನುವಂಥ ಮಾತುಗಳನ್ನು ಸ್ವತಃ ವಿಜಯೇಂದ್ರ ಅವರು ಹೈಕಮಾಂಡ್ಗೂ ಕೂಡ ದೂರನ್ನು ಕೊಟ್ಟಿದ್ರು. ಯಡಿಯೂರಪ್ಪನವ್ರ ಜೊತೆ ಸಮಾಲೋಚನೆಗಳಾಗಿದ್ವು. ಅಂತಿಮವಾಗಿ ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ ವೀಣಾ. ಆದರೆ ಈಗ ಯತ್ನಾಳ್ ಅವರಿಗೆ ತಲೆಯಲ್ಲಿ ಏನಿದೆ ಹೇಳುವಂಥ ಮಾತುಗಳನ್ನು ಕೇಳ್ತಾ ಇದ್ರಿ. ಒಂದು ಪಾರ್ಟಿಯನ್ನು ಸುಲಭವಾಗಿ ಕಟ್ಟೋದು, ಆ ಪಾರ್ಟಿಯನ್ನು ಸುಲಭವಾಗಿ ಮಾಡಿಬಿಡ್ತಾರೆ, ಅದಕ್ಕೆ ಬೇಕಾದ ರಿಸೋರ್ಸ್ಗಳೇನು, ಅದಕ್ಕೆ ಪೂರಕವಾಗಿ ಯಾವೆಲ್ಲ ವಾತಾವರಣ ಸೃಷ್ಟಿ ಮಾಡಿಕೊಂಡಿದ್ದಾರೆ, ಯಾರೆಲ್ಲ ಜೊತೆ ಹೋಗ್ತಾರೆ ಎನ್ನುವಂಥದ್ದು ಇಂಪಾರ್ಟೆಂಟ್ ಆಗತ್ತೆ. ಆ ಯತ್ನಾಳ್ ಅವರ ಜೊತೆಗೆ ಅರವಿಂದ ಲಿಂಬಾವಳಿ ಅವರಿದ್ದಾರೆ, ಪ್ರತಾಪ್ ಸಿಂಹ ಅಂತ ನಾಯಕರಿದ್ದಾರೆ, ರಮೇಶ್ ಜಾರಕಿಹೊಳಿ ಅಂತವರಿದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಇಬ್ಬರು ನಾಯಕರು, ಒಂದು ಪ್ರತಾಪ್ ಸಿಂಹ, ಮತ್ತೊಂದು ಅರವಿಂದ ಲಿಂಬಾವಳಿ. ಅರವಿಂದ ಲಿಂಬಾವಳಿ ಪಾರ್ಟಿಯ ಸ್ಟ್ರಕ್ಚರ್ ಗೊತ್ತಿದ್ದಂಥವರು, ಪಾರ್ಟಿಯ ಸಂಘಟನೆಯಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡಿದವರು, ಒಂದು ಪಾರ್ಟಿಯನ್ನು ನಡೆಸೋದು ಹೇಗೆ, ಅದು ಪಾರ್ಟಿಯನ್ನು ಕಟ್ಟೋದು ಹೇಗೆ ಎನ್ನುವಂಥದ್ದೆಲ್ಲ ಅವರಿಗೆ ಅರಿವಿದೆ. ಹೀಗಾಗಿ ಅದರ ಸಾಧಕ ಬಾಧಕಗಳ ಬಗ್ಗೆ ಗೊತ್ತಿರುವ ಹಿನ್ನೆಲೆಯಿಂದ ಬಂದಂಥ ನಾಯಕರಾದ್ರಿಂದ ಯತ್ನಾಳ್ ಅವರು ಈಗ ಹೊಸ ಪಾರ್ಟಿಯನ್ನು ಕಟ್ಟಿ ನಾವೆಲ್ಲ ಬಂದುಬಿಡ್ತೇವೆ ಹೇಳುವಂಥ ಮಾತುಗಳನ್ನು ಬಹುಶಃ ಅವ್ರ ಜೊತೆ ಇದ್ದವರು ಕೂಡ ಹೇಳುವಂಥ ಸಾಧ್ಯತೆಗಳಿಲ್ಲ. ಈಗ ಅವರ ಮುಂದೆ ಇರುವಂಥ ಆಯ್ಕೆ ಒಂದು ಹೈಕಮಾಂಡ್ಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕು, ಇಲ್ಲ ಯತ್ನಾಳ್ ಅವರ ಉಚ್ಚಾಟನೆಯ ಕ್ರಮವನ್ನು ವಾಪಸ್ ಪಡೆಯಲು ಹೇಳುವಂಥ ಮಾತುಗಳನ್ನು ಬೇರೆ ಬೇರೆಯ ರೀತಿಯಲ್ಲಿ ಬೇರೆ ಬೇರೆಯ ಮೂಲಗಳ ಮೂಲಕ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಆ ರೀತಿಯ ಸಂಧಾನವನ್ನು ಮಾಡೋದಕ್ಕೆ ಸಾಧ್ಯವಾ ಎನ್ನುವಂಥರ ಬಗ್ಗೆ ಮೊದಲ ಆಪ್ಷನ್ ಈಗ ಯತ್ನಾಳ್ ಟೀಮ್ಗೆ ಇರುವಂಥದ್ದು. ನಂತರ ದಿನಗಳಲ್ಲಿ ಹೇಳ್ತಾರೆ, ಈಗ ಅನೇಕ Yatnal ಅವರಿಗೆ ಹಿಂದುತ್ವದ ವಿಚಾರಗಳನ್ನು ಮಾತಾಡ್ತಿರುವ ಸಂದರ್ಭದಲ್ಲಿ ಅವರ ಕಾರ್ಯಕರ್ತರು, ಅವರನ್ನು ಇಷ್ಟಪಡುವ ಅಭಿಮಾನಿಗಳು, ಹಿಂದುತ್ವದ ಪರ ಇರುವಂಥವರು ತನ್ನ ತಮ್ಮ ಅಭಿಪ್ರಾಯವನ್ನು ಹೇಳೋ ಸಹಜ.
Yes
ಹಿಂದುತ್ವದ ಪಾರ್ಟಿಯನ್ನು ಕಟ್ಟಿ ಹಿಂದುತ್ವದ ಪಾರ್ಟಿಗೋಸ್ಕರ ನಾವೆಲ್ಲ ಬರ್ತೀವಿ ಹೇಳುವಂಥ ಮಾತುಗಳನ್ನು ಹೇಳ್ತಾರೆ. ಆದರೆ ಒಂದಂತೂ ನೆನಪಿಡಬೇಕು, ರಾಜ್ಯದಲ್ಲಿ ಪಾರ್ಟಿಯನ್ನು ಕಟ್ಟದಂಥ ನಾಯಕರು ಬಂಡಾಯ ಎದ್ದು ಪಾರ್ಟಿಯಿಂದ ಹೊರಗಡೆ ಬಂದು ಕೆಜೆಪಿಯನ್ನು ಕಟ್ಟಿದ ಯಡಿಯೂರಪ್ಪನವರು ನಂತರದಲ್ಲಿ ಬಿಜೆಪಿಗೆ ಬಂದರು, ಬಿಜೆಪಿಗೆ ಬಂದು ಮತ್ತೆ ಮುಖ್ಯಮಂತ್ರಿ ಆದರು, ಅದಕ್ಕೆ ಪಾರ್ಟಿ ಅವಕಾಶ ಮಾಡಿಕೊಡ್ತು.
yes
ಒಬ್ಬ ವ್ಯಕ್ತಿಯನ್ನು ಉಚ್ಚಾಟನೆ ಮಾಡಿದ್ದಾರೆ ಎಂದಾಕ್ಷಣ ಅವರು ಸಾರ್ವತ್ರಿಕವಾಗಿ ಅವರು ಹೊರಗಡೆ ಹೋದ್ರು ಅನ್ನುವಂತಲ್ಲ, ಈ ಕ್ಷಣಕ್ಕೆ ಅವರು ಮಾಡ್ತಿರುವ ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ.
right.
ಮುಂದೆ ಆ ಶಿಕ್ಷೆಯನ್ನು ಮನ್ನಿಸಬಹುದು, ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಹೀಗಾಗಿ ಈಗ ಪಾರ್ಟಿಯನ್ನು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಸದ್ಯಕ್ಕೆ ಆ ಯೋಚನೆಗೆ ಹೋಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಅನ್ಸತ್ತೆ.
Yes yes thank you Ravi ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.